Hitech city ಬೆಂಗಳೂರಲ್ಲಿ ಭೀಭತ್ಸ ಕೊಲೆಯಾಗಿದೆ. ಒಂಟಿಯಾಗಿದ್ದ ಮಹಿಳೆಯನ್ನ ಅವಳ ಮನೆಯಲ್ಲೇ ಕೊಂದು ಹಾಕಲಾಗಿದೆ. ಈ ಭೀಕರ ಕೃತ್ಯ ವೈಯಾಲಿಕಾವಲ್ ಠಾಣಾ ವ್ಯಾಪ್ತಿಯ ಮುನೇಶ್ವರ ಬ್ಲಾಕ್ನ 4ನೇ ಕ್ರಾಸ್ ಅಲ್ಲಿ ನಡೆದಿದೆ. 27 ವರ್ಷದ ಮಹಾಲಕ್ಷ್ಮಿ ಕೊಲೆಯಾಗಿರುವಂತಹ ಮಹಿಳೆ ಕೊಂದ ಬಳಿಕ ದೇಹವನ್ನ 30ಕ್ಕೂ ಹೆಚ್ಚು ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ಕಿರಾತಕ ತುಂಬಿಟ್ಟಿದ್ದಾನೆ. ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಲ್ಲಿ ಭೀಭತ್ಸ ಕೊಲೆಯನ್ನ ಮಾಡಲಾಗಿದೆ. ನೇಪಾಳ ಮೂಲದ ಮಹಾಲಕ್ಷ್ಮಿ ಇತ್ತೀಚೆಗೆ ಗಂಡನಿಂದ ವಿಚ್ಛೇದನ ಪಡೆದು ಸಿಂಗಲ್ ಆಗಿ ಜೀವನ ಮಾಡಿಕೊಂಡಿದ್ದು, ಮಹಾಲಕ್ಷ್ಮಿಯನ್ನ 18ರಿಂದ 20 ದಿನಗಳ ಹಿಂದೆ ಕೊಲೆ ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಮಗ ಅಮ್ಮನನ್ನ ನೋಡ್ಬೇಕು ಅಂತ ಕೇಳ್ತಾ ಇದ್ದಿದ್ದಕ್ಕೆ ಮಾಜಿ ಗಂಡ ಮಹಾಲಕ್ಷ್ಮಿಯ ವಿಳಾಸವನ್ನ ಹುಡುಕೊಂಡು ಮನೆಗೆ ಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ಮನೆ ಬಾಗ್ಲು ಹತ್ರ ಬರ್ತಾ ಇದ್ದಂಗೆ ವಾಸನೆ ಬಂದಿದೆ. ಏನಿದು ಅಂತ ಮನೆ ಬಾಗ್ಲು ಓಪನ್ ಮಾಡಿದಾಗ ರಕ್ತದ ಕಲೆ ಪತ್ತೆಯಾಗಿದೆ. ಆಮೇಲೆ ಫ್ರಿಡ್ಜ್ನಿಂದ ಹುಳುಗಳು ಹೊರಗಡೆ ಬರ್ತಾ ಇದ್ದುದನ್ನ ನೋಡಿ ಬಾಗ್ಲು ತೆಗೆದಾಗ ಕೊಳೆತ ಸ್ಥಿತಿಯಲ್ಲಿ ಪತ್ನಿ ತಲೆ ಪತ್ತೆಯಾಗಿದೆ. ಕೊಳೆತ ಮಾಂಸದ ತುಂಡುಗಳು ಪತ್ತೆಯಾಗಿದೆ.
ನಮ್ಗೆ ವಿಚಾರ ಮಧ್ಯಾಹ್ನನೇ ಗೊತ್ತಾಗಿದ್ದು. ಅವ್ರ ತಾಯಿಯವರು ತಂದು ಅದೇ ಬಂದು ಮನೆ ಓಪನ್ ಮಾಡಿದಾಗ ಸ್ಮೆಲ್ ಬರ್ತಾ ಇರೋದು ಏನು ನಮ್ಗೆ ಸ್ವಲ್ಪ ಗೊತ್ತಾಗ್ತೈತೆ ಹೊರತು ಈ ಥರ ಆಗಿದೆ ಅಂತ ಗೊತ್ತಾಗಿಲ್ಲ. ಯಾವಾಗ ಅವ್ರು ನೋಡಿ ಬಂದು ಕಿಚ್ಚಿದ ಮೇಲೆ ನಮ್ಗೆ ವಿಷಯ ಗೊತ್ತಾಗಿದೆ. ಅಲ್ಲಿವರೆಗೂ ನಮಗೇನು ಸುಳಿವು ಆಗಲಿ ಈ ಥರ ಆಗಿದೆ ಆ ಥರ ಏನೂ ಗೊತ್ತಿಲ್ಲ. ಸುಮಾರು ಆಯಿತು ಸರ್, ಒಂದು ತಿಂಗಳು 2 ತಿಂಗಳು. ಅಂದರೆ ಇಳಿಯೋದು ಹೋಗೋದು ಲೇಟ್ ಅಲ್ವಾ, ಬೆಳಗ್ಗೆ ಹೊತ್ತು ನಾವು ಕೆಲ್ಸಕ್ಕೆ ಹೋದ್ಮೇಲೆ ಅವ್ರು ಹೋಗೋರು. ನೈಟು ನಾವು ಮನೇಲಿ ಆಲ್ರೆಡಿ ಮಲಗಿದಾಗ ಅವ್ರು 10:30 ಹಂಗೆ ಬರೋರು. ಅಂದರೆ ನಮಗೆ ಕೆಳಗಡೆ ಇದೆಲ್ಲ ಬಂದಿಲ್ಲ, ಒಂದ್ಸತಿ ಮಾತ್ರ ಮೆಟ್ಲು ಹತ್ಬೇಕಾದ್ರೆ ಬಂತಂತೆ. ಮೇಲ್ಗಡೆ ಅವ್ರಿಗೆಲ್ಲ ಸ್ಮೆಲ್ ಬರ್ತಾ ಇತ್ತಂತೆ. ಅದಿಲ್ಲೆಲ್ಲ ಸೊಪ್ಪು ಅದೆಲ್ಲ ಇದೆಲ್ಲ ನೋಡಿ ಸರ್, ಇಲ್ಲಿ ಸತ್ರ ಯಾವಾಗೂ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೇ ಅಂತ ಕಾಮನ್ ಆಗಿದ್ದಾರೆ. ಬಟ್ ಈ ಥರ ಅಂತ ಯಾರಿಗೂ ಡೌಟು ಬಂದಿಲ್ಲ. ಆ ಥರ ಏನಿಲ್ಲ, ಏನು ಗಲಾಟೆ ಇಲ್ಲ, ಒಂದು ಸೌಂಡ್ ಇಲ್ಲ. ಆ ಥರ ಇದ್ದರೆ ಹೇಳೋರೆಲ್ಲ ಅಕ್ಕಪಕ್ಕ ಒಂದು ಎಲ್ಲಕಂದರೆ ಎಲ್ಲರೂ ಎದ್ದಿರ್ತಾರೆ. ಈ ನೀರು ಬರೋದ್ರಿಂದ ನಮಗೆ ರಾತ್ರಿ 12 ಗಂಟೆ ತನಕ ಎದ್ದಿರ್ತಾರೆ, ಬೆಳಗ್ಗೆ 4 ಗಂಟೆಗೂ ಎದ್ದೊಳ್ತಾರೆ, ಓಡಾಡ್ತಾನೆ ಇರ್ತಾರೆ. ಕೆಲವೊಂದು ಸತಿ ಬೆಳಗಿನ ಜಾವ ನೀರು ಬಂದರೆ 3 ಗಂಟೆಗೂ 4 ಗಂಟೆ ಅಂದರೆ ರೋಡಲ್ಲಿ ಮಾತ್ರ ಜನ ಓಡಾಡ್ತಾನೆ ಇರ್ತಾರೆ, ಇಲ್ದಂಗೆ ಇರಲ್ಲ. ಹುಡುಗರು ಅವರೆಲ್ಲ ಓಡಾಡ್ತಾನೆ ಇರ್ತಾರೆ. ಆ ಥರ ಸೌಂಡು ಗಲಾಟೆ ಯಾವುದು ಬಂದೂ ಇಲ್ಲ.
ಏನು ಅವು ಸೆತ್ತಿದೆ ನಮ್ಗೆ ಗೊತ್ತಿಲ್ಲ. 15 ದಿವಸ ಇರ್ಬೋದು, 10 ದಿವಸ ಇರ್ಬೋದು ಅಂತಾರೆ. ಅದು ಸೆತ್ತಿದೆ ನಮ್ಗೆ ಗೊತ್ತಿಲ್ಲ. ಏನೋ ವಾಸನೆ ಬರ್ತಾ ಇದೆ, ಏನು ಅನ್ನೋದು ಎಲ್ಲಿ ಯಜ್ಞ ಸೆತ್ತಿರ್ಬೇಕು, ವಾಸನೆ ಬರ್ತಾ ಇದೆ ಅಂತ ಮಾತಾಡ್ಕೊಂಡಿದ್ರು ಅಂತೆ. ಇವಾಗ ಹೋಗಿ ನಾನು ಗೊತ್ತಾಗಿದ್ಮೇಲೆ ಕೇಳಿದ್ದು, ಅವ್ರು ಎಲ್ಲಿದ್ರು ಈ ಥರ ವಾಸನೆ ಬರ್ತಾ ಇದೆ, ಎಲಿ ಇದು ತಿಗಣೆ ಸೆತ್ತೋಗಿದೆ ಅಂತ. ಆಮೇಲೆ ಈ ಥರ ಗೊತ್ತಾಯಿತು. ಏನಿಲ್ಲ, ಏನು ಶಬ್ದ ಗಿಬ್ದ ಏನು ಕೆಲ್ಸಿಲ್ಲ. ಯಾಕಂದ್ರೆ ನಾವು ಆ ಕಡೆ 10-15 ಮನೆ ನಮ್ಮನೆ ಇರೋದು ಇದು. ನಾವು ಅಲ್ಲಿಗೇನಕ್ಕೆ ಹೋಗ್ತೀವಿ, ಅಲ್ಲಿಗೇನಕ್ಕೆ ನಾವು ಏನು ಕೆಲಸ ಇದೆ ಆದರೂ ಹೋಗ್ತೀವಿ ಬರ್ತೀವಿ ಅಷ್ಟೇ. ಆವಾಗನೂ ವಾಸನೆ ಗೀಸನೆ ಕೆಳಗಡೆ ಬಂದಿರಲಿಲ್ಲ. ಫಸ್ಟ್ನೇ ಫ್ಲೋರು ಅಂತ ಮಾತಾಡ್ತಾ ಇರೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರಿಗೆ.
ವೈಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಪ್ರಕರಣ ತನಿಖೆ ಚುರುಕುಗೊಂಡಿದೆ. ಫ್ರಿಡ್ಜ್ನಲ್ಲಿ ಮೃತದೇಹ ಉಲ್ಟಾ ಇಟ್ಟಿದ್ದು ಸುಮಾರು 50ರಿಂದ 60 ಪೀಸ್ ಮಾಡಿರುವ ಸಾಧ್ಯತೆ ಇದೆ. ಸದ್ಯ ಮಹಾಲಕ್ಷ್ಮಿಯನ್ನ ಬೌರಿಂಗ್ ಆಸ್ಪತ್ರೆಗೆ ಆ ಒಂದು ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ. ಮರಣೋತ್ತರ ಪರೀಕ್ಷೆ ಬಳಿಕ ಇವತ್ತು ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಸಾಧ್ಯತೆ ಇದೆ. ಕೊಲೆಯಾದ ಮಹಾಲಕ್ಷ್ಮಿ ಗಾರ್ಮೆಂಟ್ಸ್ ಒಂದರಲ್ಲಿ ಸಾಫ್ಟ್ ಸ್ಟಾಫ್ ಆಗಿ ಕೆಲಸ ಮಾಡ್ತಿದ್ರು ಅನ್ನೋದು ಗೊತ್ತಾಗಿದೆ.
ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದು 4-5 ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡ್, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. FSL team ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ. ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂತ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ?
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲೇ ಕರ್ನಾಟಕದಲ್ಲೇ ಸೆಟ್ಲ್ ಆದವರು.
ಬಹುತೇಕ ಭರ್ತಿಯಾಗಿರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಾಗಿನವನ್ನ ಅರ್ಪಿಸಲಿದ್ದಾರೆ. ತುಂಗಭದ್ರಾ ಇತಿಹಾಸದಲ್ಲೇ ಇದೇ ಮೊದಲ ಬಾರಿ ಸಿಎಂ ಬಾಗಿನವನ್ನ ಅರ್ಪಣೆ ಮಾಡ್ತಾ ಇರೋದು. ಆಗಸ್ಟ್ 12ನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಬಾಗಿನವನ್ನ ಅರ್ಪಿಸಬೇಕಾಗಿತ್ತು. ಆದರೆ ಆಗಸ್ಟ್ 11ರಂದು ಗೇಟ್ 19 ಕಿತ್ತೋದ್ ಕಾರಣಕ್ಕೆ ಬಾಗಿನ ಕಾರ್ಯಕ್ರಮ ಸ್ಥಗಿತಗೊಳಿಸಲಾಗಿತ್ತು. ಈಗ ತುಂಗಭದ್ರಾ ಮತ್ತೆ ಭರ್ತಿಯಾಗಿದ್ದು ಬೆಳಗ್ಗೆ 11 ಗಂಟೆಗೆ ಸಿಎಂ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬಳಿಕ ಗೇಟ್ ಅಳವಡಿಸಿದ ಕಾರ್ಮಿಕರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಲಿದೆ.
ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಚಿತ್ರದುರ್ಗಕ್ಕೆ ಪ್ರವೇಶಿಸಿದಂತೆ ನಿರ್ಬಂಧ ವಿಧಿಸಿ ಜಿಲ್ಲಾಧಿಕಾರಿ ವೆಂಕಟೇಶ್ ಆದೇಶವನ್ನು ಮಾಡಿದ್ದಾರೆ. ಇವತ್ತು ಜಿಲ್ಲೆಯ ಹಿರಿಯೂರು ನಗರದ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶರಣ್ ಪಂಪ್ವೆಲ್ ದಿಕ್ಸೂಚಿ ಭಾಷಣವನ್ನ ಮಾಡಬೇಕಿತ್ತು. ಆದರೆ ಪ್ರಚೋದನಕಾರಿ ಭಾಷಣ ಮಾಡುವ ಸಾಧ್ಯತೆ ಹಿನ್ನೆಲೆ ಶರಣ್ ಪಂಪ್ವೆಲ್ಗೆ ಜಿಲ್ಲೆಗೆ ನಿರ್ಬಂಧವನ್ನು ವಿಧಿಸಿ ಡಿಸಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ.
ಗಣೇಶ ಮೆರವಣಿಗೆ ಹೋಗಬೇಕಾದ್ರೆ ನೀವು ಮುಸಲ್ಮಾನರಂತೆ ಸನ್ನದ್ಧರಾಗಿ, ಹೀಗಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದ ಪ್ರತಾಪ್ ಸಿಂಹ, ರಾಜ್ಯ ಸರ್ಕಾರಕ್ಕೆ ಗಣೇಶ ಮೆರವಣಿಗೆ ಹಿಂದೂಗಳ ಹಬ್ಬ ಹರಿದಿನ ನಡೆಯೋದು ಇಷ್ಟವಿಲ್ಲ. ನಾಗಮಂಗಲದಲ್ಲಿ ಕಳೆದ ವರ್ಷನೂ ಗಲಾಟೆಯಾಗಿತ್ತು, ಆದರೂ ಈ ಬಾರಿ ಎಚ್ಚರಿಕೆಯನ್ನ ವಹಿಸಿಲ್ಲ. ಈ ಬಾರಿ ಪೆಟ್ರೋಲ್ ಬಾಂಬ್ ಹಾಕಿದ್ರು, ಕಲ್ಲು ಚಪ್ಪಲಿ ಬಿಸಾಡಿದ್ರು, ತಲ್ವಾರ್ ತೋರಿಸಿದ್ರು. ಇಷ್ಟೆಲ್ಲ ಆದ್ರೂ ಆಕಸ್ಮಿಕ ಘಟನೆ ಅಂತ ಸರ್ಕಾರ ಪ್ರತಿಕ್ರಿಯೆ ಕೊಡ್ತು. ಈ ಸರ್ಕಾರ ನಿಮ್ಮನ್ನ ರಕ್ಷಣೆ ಮಾಡೋದಿಲ್ಲ, ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೀವು ಕೂಡ ಪೆಟ್ರೋಲ್ ಬಾಂಬ್ ಜೊತೆ ಸನ್ನದ್ಧರಾಗಿ ಹೋಗಿ ಅಂತ ಹೇಳಿದ್ದಾರೆ.
ಪೆಟ್ರೋಲ್ ಬಾಂಬು ಬಿಸಾಡ್ತಾರೆ ಅಂತ ಹೇಳಿದ್ರೆ, ನಾನು ಮೊನ್ನೆನೂ ಹೇಳಿದ್ದೆ, ನಾನು ಅವ್ರಿಗೇನು ಹೂಗುಚ್ಚ ಕೊಡೋಕ್ಕಾಗಲ್ಲ. ಅವ್ರು ಕಲ್ಲು ಬಿಸಾಡ್ತಾರೆ ಅಂದ್ರೆ ನಮ್ಮ ಕೆಳಗಡೆ ಹಣ್ಣು ಹಾಕ್ಲಿಕ್ಕೆ ನಾವೇನು ಮಾವಿನ ಮರ ಅಲ್ಲ. ನಾವು ವಾಪಸ್ಸು ಆ್ಯಕ್ಷನ್ಗೆ ರಿಯಾಕ್ಷನ್ ಇರಲೇಬೇಕಾಗುತ್ತೆ. ಆ ಕೆಲಸ ನಾವು ಮಾಡಬೇಕಾಗುತ್ತೆ. ಒಂದು ನಾಗಮಂಗಲದ ಘಟನೆಯ ನಂತರನೂ ಕೂಡ ಈ ರೀತಿ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಸಂಭವಿಸ್ತವಿದೆ ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಇದು ಯಾವುದೇ ಭದ್ರತೆಯನ್ನು ಕೊಡಬೇಕು ಅನ್ನೋ ಕನಿಷ್ಠವಾದಂತಹ ಜವಾಬ್ದಾರಿನೂ ಕೂಡ ಇಲ್ಲ ಅನ್ನೋದು ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಹಿಂದೂಗಳು ಮುಂಜಾಗ್ರತೆ ವಹಿಸ್ಕೊಳ್ಬೇಕು. ಹಿಂದೂಗಳೆಲ್ಲ ಒಂದು ಅನ್ನೋ ಭಾವನೆಯನ್ನು ಕೊಡುವವರೆಗೂ ಕೂಡ ನಿಮ್ಮ ಮೇಲಿನ ಆಕ್ರಮಣಗಳು ಮುಂದುವರಿತಾ ಇರ್ತವೆ. ಮುಂದೊಂದು ದಿನ ಗಂಡಾಂತರವನ್ನು ನೀವೇ ಮೈ ಮೇಲೆ ಹೇಳ್ಕೊಳ್ತೀರಿ. ಅದಕ್ಕೋಸ್ಕರ ನಿಮಗೆ ಮನವಿ ಮಾಡ್ಕೊಳ್ತೀನಿ, ಇನ್ನಾದ್ರೂ ಕೂಡ ಒಗ್ಗಟ್ಟಿನ ಹಿಂದೆ ಇರುವಂಥದ್ದನ್ನ ಹಿಂದೂಗಳು ಕಲ್ತ್ಕೊಳ್ಳಿ.
ಇನ್ನು ಗೃಹ ಸಚಿವ ಪರಮೇಶ್ವರ್ ವಿರುದ್ಧವೂ ಕಿಡಿಕಾರಿದ ಪ್ರತಾಪ್ ಸಿಂಹ, ಗೃಹ ಸಚಿವ ಪರಮೇಶ್ವರ್ ಹಾಗೂ ಸಿದ್ದರಾಮಯ್ಯ ಅವರಿಗೆ ಹಿಂದೂಗಳ ಬಗ್ಗೆ ಸದಾಭಿಪ್ರಾಯ ಇಲ್ಲ. ಸಿದ್ದರಾಮಯ್ಯ ಮೊದಲಿನಿಂದಲೂ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರೇ, ನಿಮ್ಗೆ ಹಿಂದೂಗಳು ಓಟ್ ಹಾಕಿಲ್ವಾ? 39 ಜನ ವೀರಶೈವ ಸಮಾಜದ ಶಾಸಕರು ನಿಮ್ಗೆ ಬೆಂಬಲ ಕೊಟ್ಟಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಯಾವ ರಾಜ್ಯ ಸರ್ಕಾರದ ಪ್ರತಿಕ್ರಿಯೆ ಯಾವ ರೀತಿ ಇತ್ತು ಅಂತಂದ್ರೆ, ಅದೇನೋ ಸಣ್ಣ ಆಕಸ್ಮಿಕ ಘಟನೆ ಅಂತ ಹೇಳಿ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ. ಈ ರಾಜ್ಯದ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರಿಗಿರ್ಬೋದು, ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರುವಂತಹ ಸಿದ್ದರಾಮಯ್ಯ ಸಾಹೇಬರಿಗಿರ್ಬೋದು, ಹಿಂದೂಗಳ ಬಗ್ಗೆ ಯಾವುದೇ ಒಂದು ಸದಭಿಪ್ರಾಯನೂ ಇಲ್ಲ. ಹಿಂದೂಗಳ ಬಗ್ಗೆ ಅವರು ಒಂದು ರೀತಿ ನಿಕೃಷ್ಟ ಭಾವನೆಯನ್ನು ಇಟ್ಕೊಂಡಿದ್ದಾರೆ, ನಿರ್ದಯತೆಯಿಂದ ನಡ್ಕೊಳ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾಗಮಂಗಲದಲ್ಲಿ ನಡೆದ ಘಟನೆಯ ನಂತರ ಅವರು ನಡ್ಕೊಂಡಂಥ ರೀತಿ, ಅವರು ಕೊಟ್ಟಂಥ ಹೇಳಿಕೆಗಳನ್ನು ನೋಡಿದ್ರೆ ರಾಜ್ಯದಲ್ಲಿ ಎಲ್ಲೂ ಕೂಡ ಗಣೇಶೋತ್ಸವಗಳು ಅದರ ಮೆರವಣಿಗೆ ನಡೆಯುವಂಥದಕ್ಕೆ ಸಿದ್ದರಾಮಯ್ಯನವರಿಗೆ ಮನಸ್ಸಿಲ್ಲ. ಅವರು ಮೊದಲಿನಿಂದಲೂ ಕೂಡ ಮುಸಲ್ಮಾನರನ್ನ ಓಲೈಕೆ ಮಾಡಿಕೊಂಡೇ ಬಂದಂಥವ್ರು. ಓಟಿಗೆಗೋಸ್ಕರ ರಾಜ್ಯ ಚುನಾವಣೆ ಸಂದರ್ಭದಲ್ಲಿ ಮಾಡುವಂಥದ್ದು ಏನೋ ಮಾಡಿದ್ದಾರೆ ಅಂತ ಅನ್ಕೊಳ್ಳೋಣ ರಾಜಕೀಯಕ್ಕೋಸ್ಕರ. ಆದರೆ ಅವರು ತದನಂತರ ಗೆದ್ದಾದ ನಂತರನೂ ಕೂಡ ಹಿಂದೂಗಳ ಬಗ್ಗೆ ಒಂದು ಅಸಹನೆಯನ್ನು ಇಟ್ಕೊಂಡಿದ್ದಾರೆ.
ದಾವಣಗೆರೆ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಪ್ರಕರಣ ಸಂಬಂಧ ದಾಖಲಾದ ಎಫ್ಐಆರ್ನಲ್ಲಿ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಮೆರವಣಿಗೆಯಲ್ಲಿ ಹಿಂದೂಗಳ ಹತ್ಯೆ ಸಂಚು ನಡೆದಿತ್ತು ಅಂತ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿದೆ. ಅನ್ಯ ಕೋಮಿನ 80ರಿಂದ 100 ಯುವಕರು ಗಣೇಶ ಮೆರವಣಿಗೆ ವೇಳೆ ಅವಮಾನಿಸಲು ಕಲ್ಲು ತೂರಾಟ ನಡೆಸಿದ್ದು, ಮೆರವಣಿಗೆಗೆ ಹೊರಟವರನ್ನ ಕೊಲ್ಲಲು ಸಂಚು ನಡೆದಿತ್ತು ಅಂತ ಹೆಡ್ ಕಾನ್ಸ್ಟೇಬಲ್ ಫಕ್ರುದ್ದೀನ್ ದಾವಣಗೆರೆಯ ಬಸವನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ.
ದಾವಣಗೆರೆ ಗಣೇಶ ವಿಸರ್ಜನಾ ಗಲಾಟೆ ಪ್ರಕರಣ ಸಂಬಂಧ ಹಿಂದೂ ಜಾಗರಣ ವೇದಿಕೆ ಸಂಚಾಲಕ ಸತೀಶ್ ಪೂಜಾರಿಯನ್ನ ಬಂಧಿಸಲಾಗಿದೆ. ಶಿವಮೊಗ್ಗ ಸಾಗರದಲ್ಲಿ ಬಂಧಿಸಿರುವಂತಹ ಪೊಲೀಸರು ದಾವಣಗೆರೆಗೆ ಕರೆತಂದಿದ್ದಾರೆ. ಗಲಾಟೆಗೆ ಪ್ರಚೋದನೆ ನೀಡಿದ ಆರೋಪದ ಅಡಿಯಲ್ಲಿ ಸತೀಶ್ ಪೂಜಾರಿಯನ್ನ ಬಂಧಿಸಲಾಗಿದೆ. ಒಂದು ವಾರದ ಹಿಂದೆ ಪ್ರತಿಭಟನೆ ವೇಳೆ ಒಂದು ಕೋಮಿನ ಬಗ್ಗೆ ಸತೀಶ್ ಪೂಜಾರಿ ಮಾತನಾಡಿರುವುದು ದಾವಣಗೆರೆ ಗಲಭೆಗೆ ಕಾರಣವಾಗಿತ್ತು. ಸಾಗರದಲ್ಲಿನ ಸಂಬಂಧಿಕರ ಮನೆಗೆ ಹೋಗಿ ತಲೆಮರೆಸಿಕೊಂಡಿದ್ದ ಸತೀಶ್ ಪೂಜಾರಿಯನ್ನ ಪೊಲೀಸರು ಹುಡುಕಿ ಬಂಧಿಸಿದ್ದಾರೆ.
ಬೆಳಗಾವಿಯಲ್ಲಿ ಇವತ್ತು ಈದ್ ಮಿಲಾದ್ ಮೆರವಣಿಗೆ ನಡೆಯಲಿದೆ. ಅಹಿತಕರ ಘಟನೆ ಆಗದಂತೆ ನಗರದಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಎರಡೂ ಸಮುದಾಯದ ಮುಖಂಡರ ಜೊತೆ ಶಾಂತಿ ಸಭೆ ನಡೆಸಲಾಗಿದೆ. ನಗರದಾದ್ಯಂತ 1200ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಮಾಡಲಾಗುತ್ತೆ. 8 ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಆಗಲಿದೆ. 300ಕ್ಕೂ ಅಧಿಕ ಹೋಂಗಾರ್ಡ್ಸ್, ಆರ್ಎಂಎಸ್ ಸಿಬ್ಬಂದಿಗಳು ಬಂದೋಬಸ್ತ್ನಲ್ಲಿ ಇರಲಿದ್ದಾರೆ ಅಂತ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಹೇಳಿದ್ದಾರೆ.
Eid Milad celebration ಕೂಡ ಆರಲ್ಲಿ ಅದು ಆಗುತ್ತೆ. ಈಗ ಬಂದೋಬಸ್ತ್ ಪಾಯಿಂಟ್ ಆಫ್ ವ್ಯೂ ಈಗ ನಮ್ಮಲ್ಲಿ ಆಲ್ರೆಡಿ ಅದು ಪ್ಲ್ಯಾನ್ ರೆಡಿ ಆಗಿದೆ. We have around some 1200 men ಅದು ನಾವು ಬಂದೋಬಸ್ತ್ದಲ್ಲಿ ನಾವು ಹಾಕ್ತೀವಿ. ಅದ್ರ ಜೊತೆಗೆ 8 KSRP platoon ಅದು ನಮಗೆ ಕೊಟ್ಟಿದ್ದಾರೆ. ಮತ್ತು ಅಲ್ಲದೆ ನಮ್ಮಲ್ಲಿ ಈಗ ಒಂದು CISF company ಮತ್ತು ಒಂದು RAF company ಕೂಡ ಈಗ ಹುಬ್ಳಿಯಿಂದ ಬರ್ತಾ ಇದೆ. ಮತ್ತು ಹೋಮ್ ಗಾರ್ಡ್ಸ್ ಕೂಡ ನಾಳೆ ಬಂದೋಬಸ್ತ್ಗೆ ನಾನು ಯೂಸ್ ಮಾಡ್ತೀನಿ ಅರೌಂಡ್ 300.
ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ವಿರುದ್ಧದ ಪ್ರಕರಣಗಳ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ಜಾತಿ ನಿಂದನೆ, ಬೆದರಿಕೆ, ಹನಿ ಟ್ರ್ಯಾಪ್ನ ಅತ್ಯಾಚಾರ ಆರೋಪಗಳು ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ಮೇಲಿವೆ. ಈ ಕೇಸ್ಗಳ ಸಮಗ್ರ ತನಿಖೆಗೆ ಬಿಕೆ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿ ರಚನೆ ಮಾಡಲಾಗಿದೆ. ಕೇಂದ್ರ ವಲಯ ಐಜಿಪಿ ಲಾಬುರಾಮ್, ರೈಲ್ವೆ ಎಸ್ಪಿ ಸೌಮ್ಯಲತಾ ತನಿಖಾ ತಂಡದಲ್ಲಿದ್ದಾರೆ.
ರಾಜರಾಜೇಶ್ವರಿ ನಗರದಲ್ಲಿ ಸೋಲಿಲ್ಲದ ಸರದಾರನಾಗಿದ್ದ ಶಾಸಕ ಮುನಿರತ್ನ ಈಗ ಜೈಲು ಪಾಲಾಗಿದ್ದಾರೆ. ಅಕ್ಟೋಬರ್ 5ನೇ ತಾರೀಖಿನವರೆಗೂ ಮುನಿರತ್ನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮುದ್ದೆ ಚಪಾತಿ ಊಟ ಮಾಡ್ತಾ ಕಾಲ ಕಳೆಯಬೇಕಾಗಿದೆ. ಜಾತಿ ನಿಂದನೆ ಕೇಸ್ನಲ್ಲಿ ಜೈಲಿಂದ ರಿಲೀಸ್ ಆಗಿದ್ದ ಬಿಜೆಪಿ ಶಾಸಕನನ್ನ ಕಗ್ಗಲಿಪುರ ಪೊಲೀಸರು ಮತ್ತೆ ಬಂಧಿಸಿದ್ರು. ಅತ್ಯಾಚಾರ ನಡೆಸಿದ್ದಾರೆ ಎನ್ನಲಾದ ಎಲ್ಲಾ ಸ್ಥಳಗಳಲ್ಲೂ ಮಹಜರ್ ಮಾಡಿ ಮೊನ್ನೆ ಕೋರ್ಟ್ಗೆ ಹಾಜರುಪಡಿಸಿದ್ರು. ಈಗ ಅತ್ಯಾಚಾರ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ.
ಜಾತಿ ನಿಂದನೆ ಅತ್ಯಾಚಾರ ಆರೋಪದಲ್ಲಿ ಶಾಸಕ ಮುನಿರತ್ನ ನಾಯ್ಡುಗೆ 14 ದಿನ ಜೈಲನ್ನ ವಿಧಿಸಲಾಗಿದೆ. ಈ ಪ್ರಕರಣದಲ್ಲಿ ಪ್ರಧಾನಿ ಮೋದಿ, ಅಮಿತ್ ಶಾ ಮೌನ ಯಾಕೆ ಅಂತ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಬಿವಿ ಶ್ರೀನಿವಾಸ್ ಪ್ರಶ್ನೆ ಮಾಡಿದ್ದಾರೆ. ಮಹಿಳೆಯರು, ಸಮುದಾಯಗಳ ಬಗ್ಗೆ ಅಗೌರವ ತೋರೋದು ಬಿಜೆಪಿ ಅಜೆಂಡಾ, ಹೀಗಾಗಿ ಮೌನಕ್ಕೆ ಶರಣಾಗಿದ್ದೀರಾ ಅಂತ ಎಕ್ಸ್ ಮೂಲಕ ಮೋದಿ, ಅಮಿತ್ ಶಾ ವಿರುದ್ಧ ಕಿಡಿಕಾರಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನ್ ನಿತ್ಯ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಅಲ್ಲದೆ ಜಾಮೀನಿಗಾಗಿ ದರ್ಶನ್ ಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿರುವ ಹಿನ್ನೆಲೆ ನಾಳೆ ಅರ್ಜಿ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಈ ವೇಳೆ ಪವಿತ್ರ ಗೌಡ ಜಾಮೀನು ಅರ್ಜಿ ಕೂಡ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಶುಕ್ರವಾರ ಪವಿತ್ರ ಜಾಮೀನು ಅರ್ಜಿಗೆ ಎಸ್ಪಿಪಿ ಆಕ್ಷೇಪಣೆ ಸಲ್ಲಿಸದೇ ಇದ್ದಿದ್ರಿಂದ ನಾಳೆಗೆ ಮುಂದೂಡಲಾಗಿತ್ತು. ಹೀಗಾಗಿ ಜಾಮೀನು ಅರ್ಜಿ ವಿಚಾರಣೆ ಒಂದೇ ದಿನ ನಡೆಯುವ ಸಾಧ್ಯತೆ ಇದೆ. ಆದರೆ ಇಬ್ಬರಿಗೂ ಕೂಡ ಜಾಮೀನು ಸಿಗುವುದು ಅನುಮಾನವೇ. ಯಾಕೆಂದ್ರೆ ದರ್ಶನ್ A2 ಆದ್ರೆ ಪವಿತ್ರ A1 ಆರೋಪಿಯಾಗಿದ್ದಾರೆ.
ಚನ್ನಪಟ್ಟಣ ಉಪಚುನಾವಣೆ ಬರ್ತಾ ಇದ್ದಂಗೆ ಕಾಂಗ್ರೆಸ್ ಸಂಪೂರ್ಣ ಅಲರ್ಟ್ ಆಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಭಾಗಿಯಾಗಿ ಬೃಹತ್ ಸಭೆ ನಡೆಸಿ ಬಡ ಜನರಿಗೆ ನಿವೇಶನದ ಹಕ್ಕುಪತ್ರ ವಿತರಣೆ ಮಾಡಿದರು. ಲಾಟರಿ ಮೂಲಕ ಚೀಟಿ ಎತ್ತಿ ಪಾರದರ್ಶಕವಾಗಿ ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಯಿತು. ಬೃಹತ್ ಸಂಖ್ಯೆಯಲ್ಲಿ ಸೇರಿದ ಜನರು ಸರ್ಕಾರದ ಯೋಜನೆಗೆ ಬಹು ಪಿರಾಕ್ ಹಾಕಿದ್ರು. ಇನ್ನು ನಗರದ ಕೋಟೆ ಮಾರಮ್ಮನ ಮೈದಾನ ಹಾಗೂ ಟಿಪ್ಪು ನಗರದಲ್ಲಿ ಬೃಹತ್ ಸಮಾವೇಶ ನಡೆಯಿತು.
ಇದೇ ವೇಳೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಲಾಟರಿ ಎತ್ತುವ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಿದೀವಿ. ಸೈಟ್ ಸಿಗದವರಿಗೆ ಮುಂದೆ ಅವಕಾಶ ಸಿಗುತ್ತೆ. ನಾನು ಈ ಜಿಲ್ಲೆ ಬಿಟ್ಟು ಓಡ್ ಹೋಗುವವನಲ್ಲ, ನಿಮ್ಮ ಹತ್ರ ಓಟ್ ಹಾಕಿಸ್ಕೊಂಡು ನಾನು ಎಲ್ಲೂ ಹೋಗಲ್ಲ. ಚನ್ನಪಟ್ಟಣಕ್ಕೆ ಉತ್ತಮ ಅನುದಾನ ಕೊಟ್ಟಿದ್ದೀವಿ, ಯಾವತ್ತಾದ್ರೂ ಕುಮಾರಸ್ವಾಮಿ ಇಷ್ಟು ಅನುದಾನ ತಂದಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ರು.
ಖಾಲಿ ಕುರ್ಚಿ ಇದೆ, ಆ ಕುರ್ಚಿ ತುಂಬಬೇಕು. ನಾನು ಬಂದು 3 ತಿಂಗಳಾಯ್ತು ಖಾಲಿ ಇದೆ ಅಂತೇಳಿ. ನಾನು, ರವಿ, ನಮ್ಮ ಲೀಡರ್ಗಳೆಲ್ಲ ಸೇರಿ ನಾವೆಲ್ಲ ಬಂದಿದ್ದೀವಿ, ನಮ್ಮ ಜಿಲ್ಲಾ ಮಂತ್ರಿ ಎಲ್ಲ ಬಂದಿದ್ದೀವಿ. 3 ತಿಂಗಳಿಗೆ ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಅವಕಾಶ ಕೊಡಿ, ಇನ್ನು 3 ವರ್ಷ ಇದೆ. ನಿಮ್ಗೆ ಸೈಟ್ ಕೊಟ್ಟು ನಿಮ್ಗೆ ಮನೆಗಳನ್ನ ಕಟ್ಟಿಸಿ ಆಮೇಲೆ ಮುಂದಕ್ಕೆ ಆ ಕೆಲಸವನ್ನ ನಾವು ಮಾಡ್ತೇವೆ. ಯಾರು ಉಳ್ಕೊಂಡಿದ್ದವರು ನಮ್ಗೆ ಸೈಟ್ ಸಿಕ್ಲಿಲ್ಲ ಅಂತ ಗಾಬರಿ ಪಡೋಂತ ಪ್ರಶ್ನೆನೇ ಇಲ್ಲ. ಒಟ್ಟು ಚನ್ನಪಟ್ಟಣಕ್ಕೆ 500 ಕೋಟಿ ರೂಪಾಯಿ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ, ಬಂದಿತ್ತು 500 ಕೋಟಿ. ಆವತ್ತು ನಾವು ತಂದು ಈಗ ಕೆಲಸವನ್ನ ಮಾಡ್ತೇವೆ.
ಕೋಲಾರದ ಪ್ರಖ್ಯಾತ ಪ್ರವಾಸಿ ಸ್ಥಳ ಅಂತರಗಂಗೆ ಬೆಟ್ಟದಲ್ಲಿ ಕುಡುಕರ ಹಾವಳಿ ಜಾಸ್ತಿಯಾಗಿದೆ. ಅಂತರಗಂಗೆ ಬೆಟ್ಟದ ಮೇಲ್ಭಾಗಕ್ಕೆ ತೆರಳುವ ರಸ್ತೆ ಮಾರ್ಗ ಮಧ್ಯೆ ಆಟೋ ನಿಲ್ಲಿಸಿದ್ದ ಪುಂಡ ಯುವಕರು ಆಟೋದಲ್ಲಿ ಹಾಡಾಕಿ ರಸ್ತೆ ಮಧ್ಯೆ ಕುಣಿದು ಕುಪ್ಪಳಿಸಿದ್ದಾರೆ. ಬೆಟ್ಟದ ಮೇಲ್ಭಾಗದಲ್ಲಿ 7 ಗ್ರಾಮಗಳಿದ್ದು ಈ ಮಾರ್ಗದಲ್ಲಿ ಸಾರ್ವಜನಿಕರ ಸಂಚಾರವೂ ಹೆಚ್ಚಾಗೇ ಇರುತ್ತೆ. ಈ ಮಧ್ಯೆ ಪುಂಡರು ಕಂಠಪೂರ್ತಿ ಕುಡಿದು ಎಲ್ಲಂದರಲ್ಲಿ ಧೂಮಪಾನ ಮಾಡುವ ಮೂಲಕ ಆತಂಕ ಹೆಚ್ಚು ಮಾಡಿದ್ದಾರೆ.
ತಿರುಪತಿ ಪ್ರಸಾದಕ್ಕೆ ದನ, ಹಂದಿಯ ಕೊಬ್ಬು ಹಾಗೂ ಮೀನಿನ ಎಣ್ಣೆ ಬಳಕೆ ಮಾಡಿದ್ದಾರೆ ಅನ್ನೋ ವಿಚಾರ ಸಂಚಲನವೇ ಸೃಷ್ಟಿಸಿದೆ. ಆರೋಪ ಗಂಭೀರ ಸ್ವರೂಪ ಪಡೆದುಕೊಳ್ತಿದ್ದ ಹಾಗೆ ಟಿಟಿಡಿ ಆಡಳಿತ ಮಂಡಳಿ ತುರ್ತು ಸಭೆ ನಡೆಸಿದೆ. ಸಿಎಂ ಚಂದ್ರಬಾಬು ನಾಯ್ಡು ನೇತೃತ್ವದಲ್ಲಿ ತುರ್ತು ಸಭೆ ನಡೆಸಲಾಗಿದೆ. ತಿರುಮಲ ತಿಮ್ಮಪ್ಪನ ದೇವಸ್ಥಾನ ಶುದ್ಧತೆ ಮಾಡಲು ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಆಗಮಶಾಸ್ತ್ರ ಪಂಡಿತರ ಸಲಹೆಯಂತೆ ಶುದ್ಧತೆ ಕಾರ್ಯ ನಡೆಯಲಿದೆ. ಪ್ರಕರಣದ ತನಿಖೆಯನ್ನ ಮಾಡಿಸಲು ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ಇನ್ನು ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು ಬೆರಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ ಯದುವೀರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೊಂದು ಗಂಭೀರ ಪ್ರಕರಣವಾಗಿದ್ದು ಸಮಗ್ರ ತನಿಖೆಯಾಗಿ ಸಂಬಂಧಪಟ್ಟವರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿದ್ದಾರೆ.
ಇದು ನಿಜ ಅಂದರೆ ಭಾಳ ಗಂಭೀರವಾದ ಆರೋಪ ಇದು. ಅವರು ಅಚ್ಚುಕಟ್ಟಾಗಿ ತನಿಖೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಯಾತಕ್ಕಂದರೆ ಒಂದು ಪವಿತ್ರವಾದಂಥ ಸ್ಥಳ ತಿರುಪತಿ ಇರ್ಬೋದು, ನಮ್ಮ ಸ್ಥಳೀಯ ಒಂದು ಗ್ರಾಮ ದೇವತೆ ಇರ್ಬೋದು, ಅದರದ್ದೇ ಆದ ಒಂದು ಪ್ರಕ್ರಿಯೆ ಪದ್ಧತಿ ಇದೆ. ದೇವಸ್ಥಾನದಲ್ಲಿ ನಾವು ದೇವರನ್ನು ಸ್ಥಾಪನೆ ಮಾಡಿದಾಗ ಅದು ಒಂದು ಶಕ್ತಿ ಅಂತ ನಾವು ನಂಬ್ತೀವಿ.
ಗಂಗಾರತಿ ಮಾದರಿ ಕಾವೇರಿ ಆರತಿ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಇವತ್ತು ವಾರಣಾಸಿಗೆ ಕಾವೇರಿ ಆರತಿ ಅಧ್ಯಯನ ನಿಯೋಗ ಭೇಟಿ ಕೊಡಲಿದೆ. ಕೃಷಿ ಸಚಿವ ಚಲುವರಾಯಸ್ವಾಮಿ ನೇತೃತ್ವದ 25ಕ್ಕೂ ಹೆಚ್ಚು ಶಾಸಕರಿರುವ ನಿಯೋಗ ಭೇಟಿ ನೀಡಿದೆ. ವಾರಣಾಸಿಯ ಗಂಗಾರತಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮತ್ತು ಶಾಸಕರು ಭಾಗಿಯಾಗಿ ಗಂಗಾರತಿ ಪ್ರಕ್ರಿಯೆ ವೀಕ್ಷಿಸಿದ್ದಾರೆ. ಗಂಗಾ ನದಿಯಲ್ಲಿ ಪ್ರವಾಹ ಹಿನ್ನೆಲೆ ದಶ ಅಶ್ವಮೇಧ ಘಾಟ್ನಲ್ಲಿ ನೀರು ತುಂಬಿಕೊಂಡಿತ್ತು. ಹೀಗಾಗಿ ಆರತಿ ನಡೆಯುವ ಸ್ಥಳದಲ್ಲಿ ನೂಕು ನುಗ್ಗಲು ಉಂಟಾಗಿತ್ತು. ಕೆಲವು ಶಾಸಕರು ಗಂಗಾ ಆರತಿ ವೀಕ್ಷಣೆ ಮಾಡಲು ಆಗದೆ ವಾಪಸ್ಸಾದರು.
ಅವಾಚ್ಯವಾಗಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಬಿಜೆಪಿ ಶಾಸಕ ಯತ್ನಾಳ್ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಕೆಟ್ಟದಾಗಿ ವಿಜಯಾನಂದ ಕಾಶಪ್ಪನವರಿಗೆ ತಿರುಗೇಟು ಕೊಟ್ಟಿದ್ದಾರೆ ಯತ್ನಾಳ್. ಹುನಗುಂದದಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಇವನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಹಾಕಿಸಿಕೊಳ್ಳುವ ಪರಿಸ್ಥಿತಿ ಇದೆ. ಆ ಅಯೋಗ್ಯನ ಬಗ್ಗೆ ನನ್ನ ಕೇಳಬೇಡಿ, ಅವನೇನು ಅನ್ನೋದು ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ನಮ್ಮ ಸಮುದಾಯಕ್ಕೂ ಬಹಳ ಮೋಸ ಮಾಡಿದ್ದಾನೆ ಅಂತ ಬಾಗಲಕೋಟೆಯ ಜಮಖಂಡಿಯಲ್ಲಿ ಯತ್ನಾಳ್ ಕಿಡಿಕಾರಿದರು.
ಅರಣ್ಯ ಒತ್ತುವರಿ ಪ್ರಕರಣಗಳ ಇತ್ಯರ್ಥಕ್ಕೆ ಕ್ರಮ ವಹಿಸಿ ಅಂತ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಸರ್ಕಿಟ್ ಹೌಸ್ನಲ್ಲಿ ಕೆನರಾ ವಿಭಾಗದ ಅರಣ್ಯ ಅಧಿಕಾರಿಗಳ ಸಭೆ ನಡೆಸಿದ ಖಂಡ್ರೆ ಅರಣ್ಯೀಕರಣದ ಕುರಿತಂತೆ ಚರ್ಚೆಯನ್ನು ಮಾಡಿದ್ದಾರೆ. ಅರಣ್ಯ ಸಂರಕ್ಷಣೆ ಮಾಡುವುದು ತುಂಬಾ ಅಗತ್ಯವಾಗಿದೆ. ಈ ಭಾಗದಲ್ಲಿ ಲಕ್ಷಾಂತರ ಸಸಿಗಳನ್ನು ನೆಡಲಾಗಿದೆ. ಅವುಗಳ ಸಂರಕ್ಷಣೆ, ಪಾಲನೆ, ಪೋಷಣೆ, ಸಸಿಗಳ ತಪಾಸಣೆ ನಡೆಸಿ ನಿಖರ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು.
ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಕೋಚಿಮಲ್ನಲ್ಲಿ ದಾಖಲೆ ಪ್ರಮಾಣದಲ್ಲಿ ಹಾಲು ಸಂಗ್ರಹವಾಗಿದೆ ಅಂತ ಒಕ್ಕೂಟ ಎಂಡಿ ಗೋಪಾಲಮೂರ್ತಿ ಅವರು ತಿಳಿಸಿದ್ದಾರೆ. ಕಳೆದ 2 ವಾರದಿಂದ ಪ್ರತಿನಿತ್ಯ ಸರಾಸರಿ 11 ಲಕ್ಷ ಲೀಟರ್ ಹಾಲು ಪ್ರತಿನಿತ್ಯ ಕೋಚಿಮುಲ್ ಒಕ್ಕೂಟಕ್ಕೆ ಅವಕ ಆಗ್ತಿದ್ದು, ಈ ವರ್ಷದಲ್ಲಿ ಗರಿಷ್ಠ ಎಂದರೆ 12 ಲಕ್ಷ ಲೀಟರ್ ಹಾಲು ಒಕ್ಕೂಟದಲ್ಲಿ ಸಂಗ್ರಹವಾಗಿದೆ. ಒಕ್ಕೂಟದಲ್ಲಿ ಹಾಲಿನ ಪ್ರಮಾಣ ಹೆಚ್ಚಿಸಲು ಸ್ಥಳೀಯ ಹಾಲಿನ ಡೈರಿ ಮೂಲಕ ಮೇವು ಬೆಳೆಸುವ ಕಾರ್ಯಕ್ರಮಕ್ಕೂ ಕೊಚಿಮಲ್ ಪ್ರೋತ್ಸಾಹ ಕೊಡ್ತಿದ್ದು, ಜೊತೆಗೆ ರೈತರಿಂದ ಮೇವು ಖರೀದಿ ಮಾಡ್ತಿದೆ ಅಂತ ಒಕ್ಕೂಟದ ಎಂಡಿ ಗೋಪಾಲಮೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಉತ್ತರ ಕನ್ನಡ ಶಿರೂರು ಗುಡ್ಡ ಕುಸಿತ ದುರಂತ ಸಂಭವಿಸಿದಂತೆ ಮೂರನೇ ಹಂತದ ಕಾರ್ಯಾಚರಣೆ ನಡೀತಾ ಇದೆ. ಗೋವಾ ಪಣಜಿಯಿಂದ ಆಗಮಿಸಿದಂತಹ ಡೀಪ್ ಡ್ರೆಂಜಿಂಗ್ ಬಾರ್ಜ್ ಯಂತ್ರದ ಮೂಲಕ ಕಾರ್ಯಾಚರಣೆ ಮಾಡಲಾಗ್ತಿದೆ. ಕಾರ್ಯಾಚರಣೆ ವೇಳೆ ಲಾರಿಯ 2 ಟೈರ್ಗಳು ಪತ್ತೆಯಾಗಿದ್ದು ಮೇಲಕ್ಕೆ ಎತ್ತಲಾಗಿದೆ.
ಗದಗ ಜಿಲ್ಲೆಯಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬರಿದ್ದಾನೆ. ಧಾರಾಕಾರವಾಗಿ ರಾತ್ರಿ ಸುರಿದ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮನೆಯೊಳಗೆ ನುಗ್ಗಿದ ಮಳೆ ನೀರು ಹೊರಹಾಕಲು ಜನರು ಹರಸಾಹಸವನ್ನು ಪಟ್ಟಿದ್ದಾರೆ. ದವಸ ಧಾನ್ಯಗಳೆಲ್ಲ ಹಾನಿಯಾಗಿದ್ದು, ಚರಂಡಿ ದುರಸ್ತಿ ಮಾಡದ ಅಧಿಕಾರಿಗಳ ವಿರುದ್ಧ ಜನರು ಕಿಡಿಕಾರಿದ್ದಾರೆ.
ಜಪಾನ್ನ ನೋಟಾ ಪ್ರದೇಶದಲ್ಲಿ ಧಾರಾಕಾರ ಮಳೆಗೆ ಭೂಕುಸಿತ ಸಂಭವಿಸಿದೆ. ಹಲವೆಡೆ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು ಜನರು ಎಚ್ಚರಿಕೆಯಿಂದ ಇರುವಂತೆ ಸರ್ಕಾರ ಸೂಚಿಸಿದೆ.
ಪ್ರಧಾನಿ ಮೋದಿ 3 ದಿನಗಳ ಕಾಲ ಅಮೆರಿಕ ಪ್ರವಾಸದಲ್ಲಿದ್ದಾರೆ. ರಾತ್ರಿಯೇ ಮೋದಿ ಅಮೆರಿಕಕ್ಕೆ ತೆರಳಿದ್ದು 4ನೇ ಕ್ವಾಡ್ ಲೀಡರ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ನಾಳೆ ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಷಣವನ್ನು ಮಾಡಲಿದ್ದಾರೆ. ಇನ್ನು ಪಿಎಂ ಮೋದಿ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರನ್ನ ಭೇಟಿಯಾಗಲಿದ್ದಾರೆ.
ಭಾರತ ಬಾಂಗ್ಲಾದೇಶ ನಡುವಿನ ಮೊದಲ ಟೆಸ್ಟ್ ಪಂದ್ಯದ ಮೂರನೇ ದಿನದ ಆಟ ಮಂದ ಬೆಳಕಿನ ಕಾರಣಕ್ಕೆ ಅಂತ್ಯವಾಗಿದ್ದು, ಬಾಂಗ್ಲಾದೇಶ 4 ವಿಕೆಟ್ ನಷ್ಟಕ್ಕೆ 158 ರನ್ ಗಳಿಸಿ ಸೋಲಿನ ಸಂಕಷ್ಟದಲ್ಲಿ ಸಿಲುಕಿದೆ. ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ನಡೀತಿರುವಂತಹ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ನೀಡಿರುವಂತಹ 515 ರನ್ ಬೃಹತ್ ಗುರಿಯನ್ನ ಬೆನ್ನತ್ತಿರುವಂತಹ ಬಾಂಗ್ಲಾದೇಶ ತನ್ನ ಎರಡನೇ ಇನ್ನಿಂಗ್ಸ್ನಲ್ಲಿ 158 ರನ್ಗಳಿಗೆ 4 ಪ್ರಮುಖ ವಿಕೆಟ್ ಅನ್ನು ಕಳ್ಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ಸದ್ಯ 51 ರನ್ ಗಳಿಸಿರುವಂತಹ ನಾಯಕ ಶಾಂತೋ, 5 ರನ್ ಗಳಿಸಿರುವಂತಹ ಶಕೀಬ್ ಅಲ್ ಹಸನ್ ನಾಲ್ಕನೇ ದಿನಕ್ಕೆ ಕ್ರೀಸ್ ಅನ್ನ ಕಾಯ್ದುಕೊಂಡಿದ್ದಾರೆ. ಭಾರತದ ಪರ ಆರ್ ಅಶ್ವಿನ್ 3 ವಿಕೆಟ್ ಮತ್ತು ಬುಮ್ರಾ 1 ವಿಕೆಟ್ ಕಬಳಿಸಿದ್ದಾರೆ.